ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಟೆಂತ್ ಪಾಸ್ ಆದವರಿಗೆ ಏನು ಮಾಡಿದ್ದಾರೆ ಸ್ನೇಹಿತರೆ, ಈಗ K P T C L ಅಂತ ನಲ್ಲಿ ಉದ್ಯೋಗಾವಕಾಶವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದಕ್ಕೆ ಅರ್ಜಿಯನ್ನು ಯಾರು ಸಲ್ಲಿಸಿಲ್ಲ, ಬೇಗನೆ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಈಗ ಈ ಒಂದು ಅರ್ಜಿ ಮತ್ತು ಹೇಗೆ ಸಲ್ಲಿಸಬೇಕು, ಯಾವ್ಯಾವ ದಾಖಲಾತಿಗಳು ಹತ್ತೋ ಮತ್ತು ವೇತನ ಶ್ರೇಣಿ ಎಷ್ಟು ಅಂತ ನಿಮಗೆಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಒಂದು ಸೆಕೆಂಡ್ಸ್ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ವೀಕ್ಷಿಸಿ. ನೋಡಿ ಸ್ನೇಹಿತರೆ, ಭಾಳ ಇಂಪಾರ್ಟೆಂಟ್ ಆದ ಮಾಹಿತಿನ ನಿಮಗೆ ತೊಗೊಂಬಂದಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಕರ್ನಾಟಕ ವಿದ್ಯುತ್ ಏನಾಗಿದೆ ಪ್ರಸರಣ ನಿಮಗೆ ಅಂದರೆ ಈಗ ನಿಗಮದ ನಿಮ ನಿಯಮಿತದಲ್ಲಿ ಖಾಲಿ ಇರುವಂಥ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆ ಅಂದರೆ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರನ್ನು ಈಗ ಅರ್ಹ ಹಾಗೂ ಮತ್ತು ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮುಖ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಈಗ ನೇಮಕಾತಿಯ ಸಂಖ್ಯೆ ಅಂದರೆ ಸ್ನೇಹಿತರೆ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಅಂತ ಈ ಒಂದು ನೇಮಕಾತಿಯ ಸಂಖ್ಯೆ ಅಂದರೆ ಈಗ ಅಂದರೆ ನೀವು ನೇಮ್ ಅಂತ ಹೇಳ್ಬೋದಾಗಿದೆ ಸ್ನೇಹಿತರೆ. ಈಗ ನಿಮಗೆ ವೇತನ ಶ್ರೇಣಿ ಬಂದ್ಬಿಟ್ಟು ಸ್ನೇಹಿತರೆ, ಹದಿನೇಳು ಸಾವಿರದಿಂದ ಏನಿದೆ ಅಂದರೆ ಅರವತ್ತ್ಮೂರು ಸಾವಿರವರೆಗೂ ಕೂಡ ನಿಮಗೆ ಈಗ ವೇತನ ಶ್ರೇಣಿ ಇದೆ ಸ್ನೇಹಿತರೆ. ಈಗ ಉದ್ಯೋಗಗಳ ಸಂಖ್ಯೆ ಅಂತ ಬಂದುಬಿಟ್ಟಿದೆ ಸ್ನೇಹಿತರೆ, ಎರಡು ಸಾವಿರದ ಒಂಬತ್ತು ಎಪ್ಪತ್ತೈದು ಉದ್ಯೋಗ ಅಂದರೆ ಉದ್ಯೋಗಗಳ ಸಂಖ್ಯೆ ಇರುತ್ತೆ ಸ್ನೇಹಿತರೆ. ಈಗ ಉದ್ಯೋಗಗಳ ಸ್ಥಳ ಕರ್ನಾಟಕ ಸ್ನೇಹಿತರೆ. ಇದು ಯಾವುದೇ ರೀತಿ ಅಂದರೆ ಫೇಕ್ ಅಲ್ಲ ಸ್ನೇಹಿತರೆ, ಅರ್ಜಿಯನ್ನು ಸಲ್ಲಿಸ್ಬೋದು. ಹುದ್ದೆಗಳ ವಿವರ ಏನಿದೆ ಸ್ನೇಹಿತರೆ, ಅಂದರೆ ಕಿರಿಯ ಸ್ಟೇಷನ್ ಪರಿಹಾರ ಪರಿಚಾರಿಕ ಅಂತಾರೆ. ಕಿರಿಯರ್ ಅಂತಂದರೆ ಇಪ್ಪತ್ತು ಒಂದು ವರ್ಷ ಒಳಗಿನ ಅಂದ್ರೆ ಒಳಗಿರ್ತಕ್ಕಂಥವ್ರಿಗೆ ನಾಲ್ಕುನೂರ ಮೂವತ್ತ್ಮೂರು ಪೋಸ್ಟ್ಗಳು ಸ್ನೇಹಿತರೆ, ಹುದ್ದೆಗಳಿರ್ತವೆ ಸ್ನೇಹಿತರೆ. ಕಿರಿಯರ್ ಪವರ್ ಮ್ಯಾನ್ ಅಂತಂದರೆ ಈಗ ಇನ್ನೂ ಪವರ್ ಮ್ಯಾನ್ಗಳು ಕಲ್ತಿಲ್ಲ ಅಂದ್ರೆ ಈಗ ಅವರಿಗೆ ಸಂಪೂರ್ಣವಾಗಿ ಮಾಹಿತಿ ಗೊತ್ತಿರಲ್ಲ, ಯಾವ ರೀತಿ ಯೂಸ್ ಮಾಡ್ಬೇಕಂತ. ಅಂಥವ್ರಿಗೆ ಏನು ಮಾಡಿದ್ದಾರೆ, ಎರಡು ಸಾವಿರದ ಐದುನೂರ ನಲವತ್ತೆರಡು ಹುದ್ದೆಗಳನ್ನು ಸಂಖ್ಯೆನ ಕೊಟ್ಟಿದ್ದಾರೆ ಸ್ನೇಹಿತರೆ. ಈಗ ಟೆಂತ್ ಪಾಸ್ ಆದರೆ ಅಥವಾ ಟೆಂತ್ ಪಾಸ್ನಲ್ಲಿ ಅಂದರೆ ಶೇಕಡಾವಾರು ಏನಿದೆ ಜ್ಯೇಷ್ಠತೆ ಅಂದರೆ ಅರ್ಧದ ಮೇಲೆ ಅಂದರೆ ಸ್ನೇಹಿತರೆ, ನೀವು ಐವತ್ತು ಪರ್ಸೆಂಟ್ಗಿಂತ ಮೇಲೆ ನಿಮ್ಮ ಟೆಂತ್ ಪಾಸ್ ಆಗಿದ್ದರೆ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಈಗ ಹದಿನೇಳು ಸಾವಿರ ರು ಏನಿದೆ ಎರಡನೇ ವರ್ಷ ಹಾಗೂ ಹತ್ತೊಂಬತ್ತು ವರ್ಷ ಏನಿದೆ, ಈಗ ಎರಡನೇ ವರ್ಷ ಏನಿದೆ ಸ್ನೇಹಿತರೆ ಹತ್ತೊಂಬತ್ತು ವರ್ಷ ಅಂದರೆ ಹತ್ತೊಂಬತ್ತು ಸಾವಿರ ಸ್ನೇಹಿತರೆ. ಅದೇ ರೀತಿಯಾಗಿ ಹಣ ಮೂರು ಸ ಮೂರನೇ ವರ್ಷ ಏನಾಗುತ್ತೆ ಇಪ್ಪತ್ತೊಂದು ಸಾವಿರ ಇರುತ್ತೆ ಸ್ನೇಹಿತರೆ. ಈಗ ಮೂರು ವರ್ಷ ತರಬೇತಿಯನ್ನು ಪೂರ್ಣಗೊಳಿಸಿದ್ರೆ ನಿಮ್ಗೆ ಏನಾಗುತ್ತೆ, ಕಡ್ಡಾಯವಾಗಿ ಇಪ್ಪತ್ತೆಂಟು ಸಾವಿರದಿಂದ ಕಡ್ಡಾಯವಾಗಿ ಅರವತ್ತ್ಮೂರು ಸಾವಿರ ವೇತನ ನಿಮಗೆ ಸಿಗಲಾಗುತ್ತೆ ಸ್ನೇಹಿತರೆ. ಈಗ ವಯೋಮಿತಿ ಬಂದ್ಬಿಟ್ಟು ನಿಮ್ಗೆ ಏನಿದೆ, ಈಗ ಕ್ಯಾಟ್ ಟೂ ಎ ಬಿ ಮತ್ತು ಟೂ ಬಿ ಅಂತ ತ್ರೀ ಎ ಮತ್ತು ತ್ರೀ ಬಿ ಅಂತ ಇರುತ್ತೆ ಸ್ನೇಹಿತರೆ. ಅಭ್ಯರ್ಥಿಗಳಿಗೆ ಗರಿಷ್ಠ ಮೂವತ್ತೆಂಟು ವರ್ಷ ಆಗಿರಬೇಕು. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಗರಿಷ್ಠ ಮೂವತ್ತೈದು ವರ್ಷ ಆಗಿರಬೇಕು ಸ್ನೇಹಿತರೆ. ಅಧಿಸೂಚನೆ ಪ್ರಕಾರ ಏನಿದೆ, ಅಭ್ಯರ್ಥಿಯು ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು ಸ್ನೇಹಿತರೆ. ಎಸ್ ಸಿ ಎಸ್ ಟಿ ಹಾಗೂ ಪ್ರವರ್ಗ ಮತ್ತು ಒಂದು ಅಂದ್ರೆ ಫಸ್ಟ್ ಅಭ್ಯರ್ಥಿಗಳಿಗೆ ಗರಿಷ್ಠ ನಲವತ್ತು ವರ್ಷ ಆಗಿರಬೇಕು ಸ್ನೇಹಿತರೆ. ಅರ್ಜಿ ಶುಲ್ಕ ಅಂತ ಬಂದ್ಬಿಟ್ಟು ಸ್ನೇಹಿತರೆ, ಈಗ ಅಭ್ಯರ್ಥಿಗಳು ಆರುನೂರ ಹದಿನಾಲ್ಕು ರೂಪಾಯಿ ಅಂದ್ರೆ ಆರುನೂರ ಹದಿನಾಲ್ಕು ರೂಪಾಯಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಈಗ ಎಸ್ ಎಸ್ ಟಿ ಅಭ್ಯರ್ಥಿಗಳಿಗೆ ಮೂರುನೂರ ಎಪ್ಪತ್ತೆಂಟು ಅರ್ಜಿ ಶುಲ್ಕ ಇರುತ್ತೆ ಸ್ನೇಹಿತರೆ. ವಿಕಲಚೇತನ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ ಸ್ನೇಹಿತರೆ, ಅಂಥವ್ರು ಕೂಡ ಅರ್ಜಿಯನ್ನು ಸಲ್ಲಿಸಿ. ಇವಾಗ ಸ್ನೇಹಿತರೆ, ಅರ್ಜಿ ಸಲ್ಲಿಕೆ ಆರಂಭವಾದ ದಿನಾಂಕ ಏನಿದೆ ಸ್ನೇಹಿತರೆ, ಈಗ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆರಂಭ ದಿನಾಂಕ ಅಂದರೆ ಸ್ನೇಹಿತರೆ ಈಗ ಹದಿನೆಂಟು ಮತ್ತು ಹತ್ತೊಂಬ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆರಂಭವಾದ ದಿನಾಂಕ ಸ್ನೇಹಿತರೆ. ಕೊನೆಗೆ ಅರ್ಜಿಯನ್ನು ಸಲ್ಲಿಸುವ ದಿನಾಂಕ ಎಷ್ಟಪ್ಪ ಅಂತಂದರೆ ಸ್ನೇಹಿತರೆ ಸ್ನೇಹಿತರೆ ಇಪ್ಪತ್ತಾರು ಇಪ್ಪತ್ತೇಳು ಸ್ನೇಹಿತರೆ ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಕೊನೆಯ ದಿನಾಂಕ ಆಗಿರುತ್ತೆ. ಬೇಗನೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥವ್ರು ಅರ್ಜಿಯನ್ನು ಸಲ್ಲಿಸಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಮತ್ತೆ ಸಿಗೋಣ. ಬಾಯ್.